Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ವನ್ಯಜೀವಿಗಳ ಸಂರಕ್ಷಣೆ ಕುರಿತು ಪ್ರಬಂಧವನ್ನು ತಿಳಿಯೋಣ. ಮೊದಲು ಪೀಠಿಕೆ. ಭಾರತವು ವೈವಿಧ್ಯತೆ ಮತ್ತು ಹೇರಳವಾದ ಕಾಡುಗಳನ್ನು ಹೊಂದಿದೆ. ಆದರೆ ದುಃಖದ ಸಂಗತಿ ಎಂದರೆ ಕಾಡುಗಳು ನಾಶವಾಗಿ ನಗರಗಳು ಬೆಳೆಯುತ್ತಿವೆ. ಕಾಡುಗಳೇ ವನ್ಯಜೀವಿಗಳ ಆವಾಸ ಸ್ಥಾನವಾಗಿದ್ದರಿಂದ ಮುಗ್ಧ ಜೀವಿಗಳಿಗೆ ತೊಂದರೆಯಾಗುತ್ತಿದೆ. ವಿವರಣೆ: ಭಾರತದಲ್ಲಿ ವನ್ಯಜೀವಿಗಳ ವೈವಿಧ್ಯತೆ ಇದೆ. ಭಾರತದ ಪರಿಸರ ವ್ಯವಸ್ಥೆಯು ಉತ್ತರ ಹಿಮಾಲಯದಿಂದ ದಕ್ಷಿಣದ ನಿತ್ಯಹರಿದ್ವರ್ಣ ಮಳೆಕಾಡು, ಪೂರ್ವದ ಮ್ಯಾಂಗ್ರೋವ್ವರೆಗೂ ವ್ಯಾಪಿಸಿದೆ. ಆದರೆ ಹಲವಾರು ವನ್ಯಜೀವಿಗಳು ಅಳಿವಿನಂಚಿನಲ್ಲಿವೆ. ವನ್ಯಜೀವಿಗಳು ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿವೆ. ಅಕ್ರಮ ಬೇಟೆ, ರಸ್ತೆ ನಿರ್ಮಾಣ, ಮಾಲಿನ್ಯ, ಕೃಷಿ ಅಭಿವೃದ್ಧಿಯಿಂದಾಗಿ ನಮ್ಮ ವನ್ಯಜೀವಿಗಳಿಗೆ ತೊಂದರೆಗಳಾಗುತ್ತಿವೆ. ವಿಶ್ವ ವನ್ಯಜೀವಿ ನಿಧಿಯು ವನ್ಯಜೀವಿ ಸಂರಕ್ಷಣೆ ಮಾಡುವ ಸಂಸ್ಥೆಯಾಗಿದೆ. ರಾಷ್ಟ್ರೀಯ ಏಜೆನ್ಸಿಗಳು ಸಹ ವನ್ಯಜೀವಿ ಸಂರಕ್ಷಣೆಯಲ್ಲಿ ತೊಡಗಿವೆ. ವನ್ಯಜೀವಿ ಸಂರಕ್ಷಣೆಯಿಂದಾಗುವ ಉಪಯೋಗಗಳು: ವನ್ಯಜೀವಿ ಸಂರಕ್ಷಣೆಯಿಂದ ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು. ಜಾಗತಿಕ ತಾಪಮಾನವು ಸರಿಯಾಗಿರಲು ಸಹಾಯ ಮಾಡುವುದು. ಹಸಿರುಮನೆ ಪರಿಣಾಮವನ್ನು ತಡೆಯುತ್ತದೆ. ಪ್ರಾಣಿಗಳ ಪಳೆಯುಳಿಕೆಗಳಿಂದ ಇಂಧನವನ್ನು ಪಡೆಯಬಹುದು. ಇದರಿಂದ ದೇಶದ ಆರ್ಥಿಕ ಬೆಳವಣಿಗೆಗೆ ಸಹಾಯಕವಾಗಿದೆ. ವನ್ಯಜೀವಿಗಳನ್ನು ರಕ್ಷಿಸಲು ಉಪಾಯಗಳು ಅಥವಾ ಕ್ರಮಗಳು ಯಾವುವು ಅಂತ ನೋಡೋಣ. ಪ್ರಾಣಿಗಳನ್ನು ಬೇಟೆಯಾಡುವುದನ್ನು ನಿಷೇಧಿಸಬೇಕು. ಅರಣ್ಯ ನಾಶವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಅಳಿವಿನಂಚಿನಲ್ಲಿರುವ ಜಾತಿಗಳನ್ನು ಪ್ರಾಣಿ ಸಂಗ್ರಹಾಲಯದಲ್ಲಿ ಉಳಿಸಿಕೊಂಡು ಅದರ ಸಂಖ್ಯೆಯನ್ನು ಹೆಚ್ಚಿಸಬೇಕು. ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಅಭಯಾರಣ್ಯಗಳನ್ನು ನಿರ್ಮಿಸುವ ಮೂಲಕ ವನ್ಯಜೀವಿಗಳನ್ನು ರಕ್ಷಿಸಬೇಕು. ಪ್ರಾಣಿಗಳನ್ನು ಬೇಟೆಯಾಡಿ ಹಿಂಸಿಸುವವರಿಗೆ ಕಠಿಣ ಶಿಕ್ಷೆಯನ್ನು ನೀಡಬೇಕು. ಉಪಸಂಹಾರ: ಮುಗ್ಧ ಜೀವಿಗಳಿಗೆ ಅವಶ್ಯಕತೆ ಆದಾಗ ಮತ್ತು ತೊಂದರೆಗಳಾದಾಗ ನಮ್ಮಂತೆ ಮಾತನಾಡಲು ಬರುವುದಿಲ್ಲ. ಹಾಗಾಗಿ ವನ್ಯಜೀವಿಗಳನ್ನು ಬೇಟೆಯಾಡುವುದು ಮತ್ತು ಅರಣ್ಯನಾಶವನ್ನು ನಿಲ್ಲಿಸಿ ಪ್ರಾಣಿಗಳು ಸುರಕ್ಷತೆಯಿಂದಿರುವಂತೆ ನೋಡಿಕೊಳ್ಳಬೇಕು. ಹೀಗೆ ಮಾಡಿದಾಗ ಮಾತ್ರ ಪರಿಸರ ಸಮತೋಲನದಲ್ಲಿರುತ್ತದೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.